Hi friends, welcome to my mini vlog. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕೊಂದು ಡೆಲಿವರಿ ಟೈಮ್ ಇನ್ನೇನು ಹತ್ರ ಬರ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಅಕ್ಕ ಕೆಳಗಡೆ ಹೋಗಿ ಏನಾದ್ರು ತಿನ್ಕೊಂಬರೋಣ ಅಂತ ಹೇಳಿದ್ಲು. ಸರಿ ಆಯಿತು ಬಾ ಹೋಗೋಣ ಅಂತ ಬಿಟ್ಟು ಸೀದಾ ಆಟೋ ಹತ್ಕೊಂಡು ಬಂದ್ವಿ. ಹಾಗೆ ಫ್ರೆಂಡ್ಸ್, ಇಲ್ಲೊಂದು ಹೋಟ್ಲಿತ್ತು. ಇದು ಹೋಟ್ಲಿಗೆ ನಾವು ಹೋಗೇ ಇಲ್ಲ. ನಾವು ನಮ್ಮ ಹೊಸದುರ್ಗದಲ್ಲಿ ಯಾವ್ಯಾವ ಹೋಟ್ಲಿದ್ದಾವೆ ಎಲ್ಲ ಹೋಟ್ಲಲ್ಲೂ ಹೋಗ್ಬಿಟ್ಟು ಟೇಸ್ಟ್ ನೋಡ್ತೀವಿ. ನಾನು, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಪಾಪ, ನಾವು ಇಷ್ಟು ಜನ. ಹಾಗೆ ನಮ್ಮ ರಾಕಿ ಇದ್ದಿದ್ರೆ ನಮ್ಮ ರಾಕಿನೂ ಸಹ ಬರ್ತಿದ್ದ. ಹಾಗೆ ಫ್ರೆಂಡ್ಸ್, ನಾವಿಲ್ಲಿ ಬಂದು ಏನು ಆರ್ಡ್ರ್ ಮಾಡಿದ್ವಿ ಅಂದರೆ ಪನ್ನೀರ್ ರೈಸ್ ಹಾಗೆ ಗೋಬಿ ರೈಸ್ನ ನಾನು ಆರ್ಡ್ರ್ ಮಾಡಿದ್ವಿ. ಆಮೇಲೆ ನಮ್ಮ ಪಾಪುಗೋಸ್ಕರ ಏನು ತಗೊಳ್ಳೋಣ ಅಂತ ಹೇಳಿದ್ರೆ ಫ್ರೆಂಚ್ ಫ್ರೈನ ತಗೊಂಡ್ವಿ. ಹಾಗೆ ನಮ್ಮ ಅಕ್ಕಂಗೂ ಸಹ ಫ್ರೆಂಚ್ ಫ್ರೈನ ತಿನ್ನಬೇಕು ಅನ್ನಿಸ್ತಾ ಇತ್ತಂತೆ. ಅದಕ್ಕೋಸ್ಕರ ನಾವು ಎಲ್ಲಾದು ಒಂದೊಂದು ಪ್ಲೇಟ್ನ ತೊಗೊಂಬಿಟ್ಟು ಎಲ್ಲಾದ್ರೂ ಮೂರರಲ್ಲೂ ಈ ಮೂರು ಜನನು ನಾಲ್ಕು ಜನನು ಶೇರ್ ಮಾಡಿದ್ವಿ. ನಮ್ಮ ಪಾಪನ ಸೇರಿಕೊಂಡು ನಾಲ್ಕು ಜನನು ಶೇರ್ ಮಾಡಿದ್ವಿ. ಸಕ್ಕತ್ತಾಗಿ ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಹಾಗೆ ಕೆಳಗಡೆ ಸುಮ್ಮನೆ ಬರಬೇಕು ಅಂತ ಬರಲಿಲ್ಲ. ನಮ್ಮ ಅಕ್ಕಂಗೆ ಸ್ವಲ್ಪ ಬ್ಯಾಕ್ ಪೇನ್ ಇತ್ತಂತೆ, ಅದಕ್ಕೋಸ್ಕರ ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಾಗೆ ಇನ್ನೇನು 9 ತಿಂಗಳಲ್ಲಿ ಬೇರೆ ರನ್ನಿಂಗು ನಡೀತಾ ಇದೆ, ಯಾವಾಗ ಏನು ಅಂತ ಗೊತ್ತಿರಲ್ಲ, ಅದಕ್ಕೋಸ್ಕರ ತೋರಿಸ್ಕೊಂಡು ಹೋಗೋಣ ಅಂತ ಬಿಟ್ಟು ಬಂದ್ವಿ. ಹಾಗೆ ಡಾಕ್ಟ್ರು ಇನ್ನು ಲೇಟಾಗಿ ಬರ್ತಾರೆ ಅಂದ್ರಲ್ವಾ, ಸರಿ ಅಷ್ಟೊತ್ತಿಗೆ ಫಸ್ಟು ನಮ್ಮದು ಏನೇನು ಊಟ ಎಲ್ಲ ತಿನ್ಕೊಂಡು ಬಂದ್ಬಿಡಣ ಬನ್ನಿ ಅಂತ ಬಿಟ್ಟು ಸೀದಾ ಬಂದ್ವಿ. ನಮ್ಮ ಪಾಪ ಅಂತೂ ಫ್ರೆಂಚ್ ಫ್ರೈ ಅಂತೂ ಸಕ್ಕತ್ತಾಗಿ ಸೂಪರಾಗಿ ತಿಂತಾ ಇದ್ದ ಮಾತ್ರ. ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಫ್ರೆಂಚ್ ಫ್ರೈ ಈ ಥರ ತಿನ್ನೋದು ಅಂದರೆ. ಹಾಗೆ ಫ್ರೆಂಡ್ಸ್, ಲಾಸ್ಟಲ್ಲಿ ಎಲ್ಲರೂ ಮೂರು ಥರದ್ದು ಒಂದು ಫ್ಲೇವರ್ನ ಐಸ್ ಕ್ರೀಮ್ನ ಆರ್ಡ್ರ್ ಮಾಡಿದ್ವಿ. ಐಸ್ ಕ್ರೀಮು ಅಷ್ಟೇ ಸಖತ್ತಾಗಿ ಸೂಪರಾಗಿತ್ತು. ನಮ್ಮ ಪಾಪಕ್ಕೆ ತಿನ್ಸೋಕ್ಕೋಸ್ಕರ ನಮ್ಮ ಅಮ್ಮ ಕಡೆ ಸೈಡಿಗೆಲ್ಲ ಹೋಗಿ ತುಂಬ ಓಟು ತುಂಬ ಓಡಾಡ್ಕೊಂಡು ತಿನ್ನಿಸ್ತಾ ಇದ್ರು. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ಇನ್ನೊಂದು ಆರ್ಡ್ರ್ ಮಾಡಿದ್ಲು. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕಂಗೆ ಪನ್ನೀರು ಸಹ ತಿನ್ನಬೇಕು ಅನಿಸ್ತಾ ಇತ್ತಂತೆ, ಅದಕ್ಕೋಸ್ಕರ ತುಂಬ ದಿವಸದಿಂದ ಕೇಳ್ತಾ ಇದ್ಲು. ಅದಕ್ಕೆ ಪನ್ನೀರ್ ಮಂಚೂರಿನೂ ಸಹ ತಗೊಂಡ್ವಿ. ಹಾಗೆ ನಮ್ಮಮ್ಮ ಬರೋಷ್ಟರೊಳಗೆ ನಾವು ಪನ್ನೀರ್ ಮಂಚೂರಿನ ಖಾಲಿನೇ ಮಾಡಾಕಿದ್ವಿ. ಹಾಗೆ ಐಸ್ ಕ್ರೀಮ್ನ ಮೂರು ಥರ ಫ್ಲೇವರ್ನು ತಗೊಂಡಿದ್ವಿ. ಯಾಕೆಂದರೆ ಮೂರು ಜನನೂ ಟೇಸ್ಟ್ ಎಲ್ಲಾದರೂ ಮಾಡ್ಬೋದು ಅಂತ ಬಿಟ್ಟು ನಾವು ಈ ಥರ ಐಡಿಯಾ ಮಾಡ್ತೀವಿ ಮೂರು ಜನನೂ ಬಂದಾಗ. ಹಾಗೆ ಫ್ರೆಂಡ್ಸ್, ಐಸ್ ಕ್ರೀಮ್ ಅಂತೂ ಸಖತ್ತಾಗಿ ಸೂಪರಾಗಿತ್ತು. ನಮ್ಮ ಪಾಪು ತಿಂತಿರೋದು ನೋಡಿದ್ರೆ ಗೊತ್ತಾಗುತ್ತಲ್ವ ಯಾವ ರೀತಿಯಾಗಿದೆ ಅಂತ ಬಿಟ್ಟು. ನಿಜವಾಗ್ಲೂ ಮೂರು ಫ್ಲೇವರು ಸಹ ಸಖತ್ತಾಗಿ ಇತ್ತು. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ವೆನಿಲಾ ತಗೊಂಡಿದ್ಲು, ನಾನು ಚಾಕ್ಲೇಟ್ ತಗೊಂಡಿದ್ದೆ, ನಮ್ಮಮ್ಮ ಪಿಸ್ತಾ ಫ್ಲೇವರ್ನ ತಗೊಂಡಿದ್ರು. ಮೂರು ಮಾತ್ರ ಸಖತ್ತಾಗಿ ಸೂಪರಾಗಿತ್ತು ಐಸ್ ಕ್ರೀಮ್ ಮಾತ್ರ. ನಮ್ಮ ಪಾಪ ಅಂತೂ ಮೂರು ಮೂರು ಅಮ್ಮ ಅಂದರು ಸಖತ್ತಾಗಿ ಸೂಪರಾಗಿ ಭರ್ಜರಿಯಾಗಿ ತಿನ್ನಿಸ್ತೀವಿ ನಾವಂತೂ. ನಾವು ತಿನ್ನಿಸ್ತೀನಿ, ನಾನು ತಿನ್ನಿಸ್ತೀನಿ ಅಂತ ಮೂರು ಜನ ಫೈಟಿಂಗ್ ಮಾಡ್ಕೊಂಡು ತಿನ್ನಿಸ್ತೀವಿ. ಯಾರಿಗೆ ಸಿಗುತ್ತೆ ಹೇಳಿ ಇವು ಅದೃಷ್ಟ. ಹಾಗೆ ನಾಲ್ಕು ಜನನ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಬಿಲ್ ಕೊಟ್ಟು ಸೀದಾ ಹೊರಟ್ವಿ. ಹಾಗೆ ನಮ್ಮ ಮಕ್ಕಳಿಗೆ ಇನ್ನೂ ಏನಾದ್ರು ತಿನ್ಬೇಕು ಅಂತಿದ್ರೆ ಹೇಳಕ್ಕ ಅಂತ ಹೇಳ್ದೆ. ಹಾಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಶೇಂಗಾ ನೋಡ್ಬಿಟ್ಟು ಶೇಂಗಾ ಕೊಡಿಸು ಅಂತ ಹೇಳಿದ್ಲು. ಸರಿ ಬಾ ಕೊಡಿಸ್ತೀನಿ ಅಂತ ಬಿಟ್ಟು ತಗೊಂಡೆ. ಹಾಗಿದ್ರೆ ಒಂದು ನಾಲ್ಕು ತಿಂದ ತಕ್ಷಣ ಸಾಕು ಬಿಡು ಸದ್ಯಕ್ಕೆ, ನನಗೆ ಅಷ್ಟು ತಿನ್ಬೇಕು ಅನ್ನಿಸ್ತು, ತಿಂದೆ ನಾಲ್ಕು ಅಂತ ಹೇಳಿದ್ಲು. ಸರಿ, ಹಾಗೆ ಪಾಪಗೆ ಒಂದು ಬ್ಯಾಗ್ ತೊಗೋಬೇಕಾಯ್ತು. ಏನಾದ್ರು ಕ್ಯೂಟ್ ಆಗಿರೋ ಬ್ಯಾಗ್ ತೊಗೋಬೇಕು ಅಂತ ಸೀದಾ ಅಂಗಡಿಗೆ ಬಂದ್ವಿ. ನಮ್ಮ ಪಾಪು ಇದು ಬೇಕು ಇದು ಬೇಕು ಅಂತ ಎಲ್ಲ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದ. ನಾನು ಅವನಿಗೆ ಕೇಳಿದೆ ಯಾವ್ದು ಬೇಕು ಯಾವ್ದು ಬೇಕು ಅಂತ, ಇದು ಬೇಕು ಇದು ಬೇಕು ಅಂತ. ಓ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಾನೇ ಒಂದು ಇಷ್ಟ ಪಟ್ಬಿಟ್ಟು ಒಂದು ಕಲರ್ನ ತಗೊಂಡೆ. ಸರಿ ಮಮ್ಮಿ ಅದೇ ಚೆನ್ನಾಗೈತೆ ಸೂಪರ್ ಆಗೈತೆ ಅಂತ ಬಿಟ್ಟು ತಗೊಂಡು ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಬ್ಯಾಗ್ನ ತಗೊಂಡು ಸೀದಾ ಆಸ್ಪತ್ರೆ ಹತ್ರ ಬಂದ್ವಿ. ನಾವು ಡಾಕ್ಟ್ರು ಬಂದಿರಲಿಲ್ಲ, 9:30 ಆಗಿತ್ತು. ವೆಯ್ಟ್ ಮಾಡ್ತಾ ಕೂತಿದ್ವಿ. ನಮ್ಮಕ್ಕ ಕುತ್ಕೊಂಡು ಕುತ್ಕೊಂಡು ಸಾಕಾಗೋಯ್ತು. ಹಾಗೆ ಡೆಲಿವರಿ ಯಾವಾಗ ಆಗುತ್ತಪ್ಪ ಅಂತ ಬಿಟ್ಟು ನಾವು ಎಲ್ಲ ಖುಷಿಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ. Okay, bye.